ಪೇಜಾವರ ಮಠದ ಶ್ರೀಗಳು ಸೇರಿ ಇಡೀ ದೇಶಾದ್ಯಂತ ಪೂಜ್ಯ ಸ್ವಾಮೀಜಿಗಳು, ಮಠಗಳು ಹಿಂದೂ ಸಮಾಜದ ಏಳಿಗೆಗೋಸ್ಕರ ಕೆಲಸ ಮಾಡುತ್ತಿರುವಂತಹ ಮಠಗಳು. ಪೂಜ್ಯ ಪೇಜಾವರ ಶ್ರೀಗಳು ಕೂಡ ಅದೇ ರೀತಿ ನಮ್ಮ ಕರಾವಳಿ ಭಾಗ ಇರ್ಬೋದು ಮತ್ತು ಎಲ್ಲ ಕಡೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆ ಪ್ರವಾಸ ಮಾಡಿ ದೀನ ದಲಿತರ, ಹಿಂದೂಗಳ ಏಳಿಗೆಗೋಸ್ಕರ ಇವತ್ತು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅಂತಹ ಪೂಜ್ಯ ಸ್ವಾಮೀಜಿಗಳ ಬಗ್ಗೆ ಇವತ್ತು ಅವಹೇಳನಕಾರಿಯಾಗಿ ಅವರನ್ನು ಅಪಮಾನ ಮಾಡುವ ರೀತಿಯಲ್ಲಿ ಇವತ್ತು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಪೂಜ್ಯ ಪೇಜಾವರ ಶ್ರೀಗಳಿಗೆ ಮಾಡಿದಂಥ ಯಾವ ಅವಮಾನ ಇದೆ, ಇದು ಇಡೀ ಹಿಂದೂ ಸಮಾಜಕ್ಕೆ ಮಾಡಿದಂಥ ಅವಮಾನ. ಇಡೀ ಇಡೀ ಮಠಗಳು ಇವತ್ತು ಯಾವುದೆಲ್ಲ ಮಠಗಳಿದೆ ನಮ್ಮ ದೇಶದಲ್ಲಿ, ಇದೆಲ್ಲವೂ ಹಿಂದೂ ಸಮಾಜದ ಅವಿಭಾಜ್ಯ ಅಂಗ ಅದು. ಹಾಗಾಗಿ ಅವರಿಗೆ ನೋವಾದರೆ ಪೂರ್ತಿ ಹಿಂದೂ ಸಮಾಜಕ್ಕೆ ನೋವಾದ ಹಾಗೆ. ಮೊನ್ನೆ ಸಂತ ಸಮಾವೇಶದಲ್ಲಿ ಅವರು ಮಾತನಾಡಿದಂಥ ಮಾತುಗಳನ್ನು ತಿರುಚಿ ಇವತ್ತು ಇಡೀ ಕರ್ನಾಟಕದಾದ್ಯಂತ ಹೇಳಿಕೆಗಳನ್ನು ಕೊಟ್ಟು ಅವರಿಗೆ ಇವತ್ತು ಅವಮಾನವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇದಕ್ಕೆ ಕಾರಣ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವರು ಸಂತ ಸಮಾವೇಶದ ಮರುದಿವಸ ಹೇಳಿಕೆಯನ್ನು ಕೊಡ್ತಾರೆ, ಪೂಜ್ಯ ಶ್ರೀಗಳು ಸಂವಿಧಾನದ ಬಗ್ಗೆ ಮಾತಾಡಿದ್ದಾರೆ, ಸಂವಿಧಾನವನ್ನು ಬದಲು ಮಾಡುವ ಬಗ್ಗೆ ಮಾತಾಡಿದ್ದಾರೆ ಎಂಬ ಹೇಳಿಕೆಯನ್ನು ಸತ್ಯಾಸತ್ಯತೆ ಗೊತ್ತಿಲ್ಲದೆ ಇವತ್ತು ಅವರು ಮಾತಾಡಿದ್ದಾರೆ. ಅವರು ಮಾತನಾಡಿದ ಕಾರಣ ಇವತ್ತು ಇಡೀ ರಾಜ್ಯದಲ್ಲಿ ಚರ್ಚೆಗಳಾಗ್ತಾ ಇದೆ, ಇಡೀ ರಾಜ್ಯದಲ್ಲಿ ಜನ ಮಾತಾಡ್ತಾ ಇದ್ದಾರೆ ಇದನ್ನು. ಹಾಗಾಗಿ ನಾನು ವಿಶ್ವ ಹಿಂದೂ ಪರಿಷತ್ ಯಾರೆಲ್ಲ ಸ್ವಾಮೀಜಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವರನ್ನು ನಾವು ಖಂಡಿಸ್ತೀವಿ. ಮತ್ತು ಯಾರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ, ಸಿದ್ದರಾಮಯ್ಯ ಇದ್ದಾರೆ, ಅವರ ಮೇಲೇನೂ ಕಾನೂನು ಕ್ರಮ ತೆಗೆದುಕೊಳ್ಬೇಕೆಂಬಂತ ಹಿನ್ನೆಲೆಯಲ್ಲಿ ಈಗಾಗಲೇ ಕಾನೂನು ತಜ್ಞರನ್ನು ನಾವು ಸಂಪರ್ಕ ಮಾಡಿದ್ದೀವಿ ಮತ್ತು ನಾವು ಅವರ ಮೇಲೂ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಏನು ರಾಜ್ಯ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನೀವು ಪ್ರತಿ ಸಲ ಹಿಂದೂ ಸಮಾಜದ ಹಿಂದೂಗಳು, ಹಿಂದೂ ನಾಯಕರು ಯಾರಾದರೂ ಮಾತಾಡಿದ್ರೆ ಸುಮೋಟೋ ಕೇಸುಗಳನ್ನು ಹಾಕುವಂತಹ ಕೆಲಸವನ್ನು ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೀರಿ. ಆದ್ರೆ ಇವತ್ತು ಇಡೀ ಪೂಜ್ಯ ಸ್ವಾಮೀಜಿಗಳ ಬಗ್ಗೆ ಒಂದು ಅವಮಾನ ಅಪಮಾನ ರೀತಿಯಲ್ಲಿ ಇವತ್ತು ಬಿಜಾಪುರದ ಪ್ರತಿಭಟನೆಯಲ್ಲಿ ಇವತ್ತು ಕೆಲವು ಸಂಘಟನೆಗಳು ಇವತ್ತು ಮಾತಾಡ್ತಿದ್ದಾವೆ. ಆದ್ರೆ ಇಷ್ಟರ ತನಕ ಅವರ ಮೇಲೆ ಸುಮೋಟೋ ಕೇಸು ದಾಖಲಿಸುವುದನ್ನಾಗ್ಲಿ ಅಥವಾ ಉಡುಪಿ ಜಿಲ್ಲೆಯಲ್ಲಿ ಕೇಸು ದಾಖಲಿಸುವುದನ್ನಾಗ್ಲಿ ಇವತ್ತು ಪೊಲೀಸ್ ಇಲಾಖೆ ಇವತ್ತು ಮಾಡ್ತಾ ಇಲ್ಲ. ಹಾಗಾಗಿ ನಿಮ್ಮ ಈ ತಾರತಮ್ಯ ಏನು ಮಾಡ್ತಾ ಇದ್ದೀರಿ, ನಮಗೊಂದು ಕಾನೂನು, ಇನ್ನೊಬ್ಬರಿಗೆ ಒಂದು ಕಾನೂನು, ಇದನ್ನು ವಿಶ್ವ ಹಿಂದೂ ಪರಿಷತ್ ನಾವು ಬಲವಾಗಿ ಖಂಡಿಸ್ತೀವಿ. ಅದಕ್ಕೋಸ್ಕರ ಈ ಮಾಧ್ಯಮದ ಮುಖಾಂತರ ಯಾರು ಪೇಜಾವರ ಶ್ರೀಗಳಿಗೆ ಅವಹೇಳನ ಮಾಡಿದ್ದಾರೆ, ಅಪಚಾರ ಮಾಡ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅವರ ಮೇಲೆ ತಕ್ಷಣ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಮಾಡ್ತೀನಿ. ಒಟ್ಟು ಇಡೀ ದೇಶದಲ್ಲಿ ಹಿಂದೂಗಳನ್ನು, ಹಿಂದೂ ಸಮಾಜವನ್ನು, ಸ್ವಾಮೀಜಿಗಳನ್ನು ಟಾರ್ಗೆಟ್ ಮಾಡಿಕೊಂಡು ಒಂದು ವ್ಯವಸ್ಥಿತವಾದಂತ ಸಂಚು ಆಗ್ತಾ ಇದೆ. ಮೊನ್ನೆ ಮೊನ್ನೆ ಬೆಂಗಳೂರಲ್ಲಿ ಒಬ್ರು ತೊಂಬತ್ತು ವರ್ಷದ ಸ್ವಾಮಿಗಳ ಮೇಲೆ ಕೇಸ್ ದಾಖಲು ಮಾಡ್ತಾರೆ, ಇನ್ನೊಂದು ಕಡೆ ಬೇರೆ ಕಡೆ ಸ್ವಾಮೀಜಿಗಳ ಮೇಲೆ ಕೇಸ್ ದಾಖಲು ಮಾಡ್ತಾರೆ. ಇವತ್ತು ಪೇಜಾವರ ಶ್ರೀಗಳ ಮೇಲೆ ಮೇಲೆ ಇಷ್ಟೆಲ್ಲ ಅಪಮಾನ ಅವಮಾನ ಆದ್ರೂ ಇದರ ಬಗ್ಗೆ ಸರ್ಕಾರ ಸುಮ್ಮನೆ ಕೂತ್ಕೊಂಡಿದೆ, ಧ್ವನಿ ಎತ್ತಾ ಇಲ್ಲ. ನಿನ್ನೆ ಪಂಚಮಶಾಲಿ ಅವರದು ಪ್ರತಿಭಟನೆ ಮಾಡಬೇಕಾದ್ರೆ ಅಲ್ಲಿಯ ಶಾಸಕರು ಸ್ವಾಮೀಜಿಗಳ ವಿರುದ್ಧ ಮಾತಾಡ್ತಾರೆ, ಆರ್ ಎಸ್ ಎಸ್ ಅನ್ನು ಕೂಡ ಇವರು ವಿರೋಧ ಮಾಡ್ತಾರೆ. ಇದರ ಅರ್ಥ ಒಟ್ಟು ಯಾರು ಹಿಂದೂ ಸಮಾಜದ ಪರವಾಗಿ ಮಾತಾಡ್ತಾರೆ, ಯಾರು ಹಿಂದೂಗಳ ಪರವಾಗಿ ಮಾತಾಡ್ತಾರೆ, ಯಾರು ಭಾರತದ ಪರವಾಗಿ ಮಾತಾಡ್ತಾರೆ, ಯಾರು ನಮ್ಮ ಸಮಾಜದ ಪರವಾಗಿ ಮಾತಾಡ್ತಾರೆ, ಅವರ ಧ್ವನಿಯನ್ನು ಹತ್ತಿಕ್ಕುವಂತ ಕಾರ್ಯ ಇವತ್ತು ಆಗ್ತಾ ಇದೆ. ಅದರ ಮುಂದುವರಿದ ಭಾಗವಾಗಿ ಇವತ್ತು ಶಾಸಕರು, ಕೆಲವು ರಾಜಕೀಯ ನಾಯಕರು ಇರ್ಬೋದು, ಕೆಲವರು ವಿಚಾರವಾದಿಗಳಿರ್ಬೋದು, ಬುದ್ಧಿಜೀವಿಗಳಿರ್ಬೋದು, ಕೆಲವೊಂದು ಸಂಘಟನೆಗಳಿರ್ಬೋದು, ಇವತ್ತು ಹಿಂದೂ ಸಮಾಜವನ್ನು ಟಾರ್ಗೆಟ್ ಮಾಡಿಕೊಂಡು ಒಂದು ವ್ಯವಸ್ಥಿತವಾದಂತಹ ಪಿತೂರಿ ಆಗ್ತಾ ಇದೆ. ಆ ಕಾರಣಕ್ಕೋಸ್ಕರ ಈ ಘಟನೆಗಳು ಆಗ್ತಾ ಇದೆ.
ಬೇರೆ ಸಮಾಜದ ಸಾಧು ಸಂತರೆಲ್ಲ ಸೇರಿ ಹಿಂದೂ ಸಮಾಜಕ್ಕೆ, ಮಠ ಮಂದಿರಗಳು ಮತ್ತು ವ್ಯಕ್ತಿಗಳಿಗೆ ಆಗುವಂಥ ಅನ್ಯಾಯದ ಬಗ್ಗೆ ವಿಚಾರ ವಿನಿಮಯ ಮಾಡಿ, ಮುಖ್ಯವಾಗಿ ವಕ್ಫ್ ಬೋರ್ಡಿನಿಂದ ಆಸ್ತಿ ಸಂಬಂಧವಾಗಿ, ಭೂಮಿ ಸಂಬಂಧವಾಗಿ ನಡೆಯತಕ್ಕಂಥ ಗೊಂದಲಗಳ ಬಗ್ಗೆ ಚರ್ಚೆ ಮಾಡಿದರು. ಇನ್ನೂ ಕೆಲವು ಅಂಶಗಳನ್ನು ಸೇರಿಸಿದ್ರು. ಅದರಲ್ಲಿ ಮುಖ್ಯವಾಗಿ ಈ ಜಾತಿವಾರು ಜನಗಣನೆ ಎಷ್ಟು ಸರಿ ಎಷ್ಟು ತಪ್ಪು, ಅದರ ಸಾಧಕ ಬಾಧಕಗಳನ್ನೆಲ್ಲ ಸಾಧು ಸಂತರು ಚರ್ಚೆ ಮಾಡಿ ಮಾನ್ಯ ರಾಜ್ಯಪಾಲರನ್ನ ಭೇಟಿ ಆಗ್ಲಿಕ್ಕೆ ಹೋದರು, ಪರ್ಮಿಷನ್ ತಗೊಂಡು. ಇದರ ನೇತೃತ್ವವನ್ನ, ಸಂತರ ನೇತೃತ್ವವನ್ನ ಪರಮಪೂಜ್ಯ ಪೇಜಾವರ ಶ್ರೀಗಳು ವಿಶ್ವಪ್ರಸನ್ನ ತೀರ್ಥರು ವಹಿಸಿದ್ರು. ಅವರು ಒಂದು ಡ್ರಾಫ್ಟನ್ನು ತಯಾರು ಮಾಡಿದರು. ಆ ಡ್ರಾಫ್ಟಿನಲ್ಲಿ ಏನೆಲ್ಲ ವಿಚಾರ ಇದೆ ಅದನ್ನು ಅವರು ಅದರಲ್ಲಿ ನಿಮೋದನೆ ಮಾಡಿದರು. ಮತ್ತೆ ನಮ್ಮ ರಾಜ್ಯಪಾಲರಿಗೆ ಕೆಲವು ವಿಚಾರಗಳು, ಮುಖ್ಯವಾಗಿ ಈ ಗೊಂದಲಗಳ ವಿಚಾರವಾಗಿ ಹೇಳಿದರು. ಕಾನೂನಾತ್ಮಕವಾಗಿ ಇದಕ್ಕೆ ಪರಿಹಾರ ಬೇಕು, ಸರ್ಕಾರದ ಮೇಲೆ ಸಂಬಂಧಪಟ್ಟವರ ಮೇಲೆ ತಮ್ಮ ಪ್ರಭಾವವನ್ನು ಬೀರಬೇಕೆನ್ನುವಂಥ ಮಾತನ್ನು ಹೇಳಿದರು ಹೊರತು ಸಂವಿಧಾನದ ಬಗ್ಗೆ ಚಾಚೂ ಹೇಳಲಿಲ್ಲ. ಅವ್ರು ಹೇಳಿದಿಷ್ಟೇ, ಸಂವಿಧಾನದ ರೀತಿಯಲ್ಲಿ ವ್ಯವಹಾರ ಆಗಬೇಕು, ಅದರ ವಿರುದ್ಧವಾಗಿ ಕೆಲಸಗಳಾಗ್ತಾ ಇವೆ ಎನ್ನುವಂಥ ಮಾತನ್ನು ಮಾತ್ರ ಹೇಳಿದರು. ಅದರ ನಂತರ ಮರುದಿನದ ಪತ್ರಿಕೆಯಲ್ಲಿ, ನಮ್ಮ ಪ್ರಮುಖವಾದಂಥ ಒಂದು ಪತ್ರಿಕೆಯಲ್ಲಿ ಸ್ವಾಮಿಗಳ ಬಗ್ಗೆ ಹೇಳಿಕೆಯನ್ನು ತಿರುಚಿ ಅವರು ಸಂವಿಧಾನವನ್ನು ಬದಲು ಮಾಡ ಮಾಡಬೇಕು ಎನ್ನುವಂಥ ಮಾತನ್ನು ಹೇಳಿದರು ಎನ್ನುವಂಥ ಮಾತು ಬಂದಿದೆ. ಅನಂತರದ ದಿನಗಳಲ್ಲಿ ಮಾಧ್ಯಮಗಳಲ್ಲಿ, ಯೂಟ್ಯೂಬ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಬೇರೆ ಬೇರೆ ಸಂಘಟನೆಗಳಲ್ಲಿ, ದಲಿತ ಅಂತ ಹೇಳುವುದಿಲ್ಲ, ರಾಜ್ಯಾದ್ಯಂತ ಸ್ವಾಮೀಜಿಯವರ ಬಗ್ಗೆ ಮುಖ್ಯವಾಗಿ ಅತ್ಯಂತ ಪವಿತ್ರ ಸ್ಥಾನದಲ್ಲಿರ್ತಕ್ಕಂತಹ ಹಿಂದೂ ಸಮಾಜವನ್ನ ತನ್ನ ಸೇವಾ ಕೈಂಕರ್ಯಕ್ಕೆ ತೊಡಗಿಸಿಕೊಂಡಂಥ ಒಬ್ಬ ಸಂತನ ಬಗ್ಗೆ ಈ ರೀತಿ ತುಚ್ಛವಾಗಿ ಕೆಲವು ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು, ಮುಖ್ಯಮಂತ್ರಿಗಳು ಸೇರಿ ಮಾತನಾಡುವಂತಹದ್ದು ವಿಶ್ವ ಹಿಂದೂ ಪರಿಷತ್ತಿಗೆ ಅತೀವವಾದಂತಹ ನೋವನ್ನು ಕೊಟ್ಟಿದೆ ನೋವನ್ನು ಕೊಟ್ಟಿದೆ. ಇದನ್ನು ಖಂಡಿಸಬೇಕು. ಈ ರೀತಿಯ ಕೆಲಸವನ್ನು ಮಾಡುವ ಅವರ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎನ್ನುವುದನ್ನು ತೋರಿಸಿ ಹೇಳಲಿಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೇವೆ. ನಮ್ಮ ಹಿರಿಯರಾದ.
ಪೂಜ್ಯ ಪೇಜಾವರ ಶ್ರೀಗಳ ಹೇಳಿಕೆಯನ್ನು ತಿರುಚಿ ಪೂಜ್ಯ ಪೇಜಾವರ ಶ್ರೀಗಳ ಹೇಳಿಕೆಯನ್ನು ತಿರುಚಿ ಕರ್ನಾಟಕದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯನವರು ಮತ್ತು ಕೆಲವು ಬೇರೆ ಬೇರೆ ವ್ಯಕ್ತಿಗಳು ಬಹಳ ಅವರ ಘನತೆಗೆ ತಕ್ಕ ಅವರ ಘನತೆಗೆ ಚ್ಯುತಿ ಬರುವಂಥ ಅವಹೇಳನಕಾರಿಯಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ವಿಶ್ವ ಹಿಂದೂ ಪರಿಷತ್ತು ತೀವ್ರವಾಗಿ ಖಂಡನೆ ಮಾಡುತ್ತೆ. ಕೇವಲ ಖಂಡನೆ ಮಾತ್ರ ಅಲ್ಲ, ಕಾನೂನು ಹೋರಾಟವನ್ನು ನಾವು ಮಾಡ್ತೀವಿ ಮುಖ್ಯಮಂತ್ರಿಯವರ ಬಗ್ಗೆ ಮತ್ತು ಅವಹೇಳನಕಾರಿ ಹೇಳಿಕೆ ಕೊಟ್ಟಂಥರ ಬಗ್ಗೆ. ಕಾನೂನನ್ನು ಕಾನೂನು ಮುಖಾಂತರ ಹೋರಾಟ ಮಾಡೋಕ್ಕೂ ನಾವು ನಿಶ್ಚಯ ಮಾಡಿದ್ದೀವಿ. ಅವ್ರ ಮೇಲೆ ನಾವು ಕೇಸ್ಗಳನ್ನು ಹಾಕ್ತೀವಿ ಮತ್ತು ನಮ್ಮ ಭಾವನೆಗಳಿಗೆ ಸಮಾಜದ ಸಾಮರಸ್ಯ ಕೆಡಿಸುವಂಥ ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇದು ಅತ್ಯಂತ ಖಂಡನೀಯವಾದಂಥದ್ದು. ವಿಶ್ವ ಹಿಂದೂ ಪರಿಷತ್ ತೀವ್ರ ಖಂಡನೆ ಮಾಡುತ್ತೆ. ಮಾತ್ರ ಅಲ್ಲ, ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಿಕ್ಕೆ ನಾವು ಯೋಜನೆಯನ್ನು ಮಾಡಿದ್ದೀವಿ. ಕರ್ನಾಟಕದ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಅವ್ರನ್ನ ಭೇಟಿ ಮಾಡಿದ್ದೀವಿ, ಅವ್ರಿಗೂ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಇಲ್ಲಿನ ಎಸ್ ಪಿ ಅವ್ರನ್ನ ಭೇಟಿ ಮಾಡಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ, ಕಂಪ್ಲೇಂಟು ಕೊಟ್ಟಿದ್ದೀವಿ ಮತ್ತು ಕಾನೂನು ಪ್ರಕಾರ ನಾವು ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ನಾವು ನಿಶ್ಚಯ ಮಾಡಿದ್ದೀವಿ. ಎಸ್ ಪಿ ಅನ್ನು ಭೇಟಿ ಮಾಡಿದ್ದೀವಿ, ಅವ್ರು ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ನಾವು ಕೊಡುವಂಥ ವ್ಯವಸ್ಥೆ ಆಗಿದೆ. ಈಗ ಹೋಗಿದ್ದಾರೆ ನಮ್ಮ ಕಾರ್ಯಕರ್ತರು, ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಈಗ ಅದನ್ನು ನಾವು ಕೊಡ್ತಾ ಇದ್ದೀವಿ. ಕೆಲವು ವ್ಯಕ್ತಿಗಳು ಸ್ವಾಮೀಜಿಯವರ ಗೌರವವನ್ನು ಚ್ಯುತಿ ಮಾಡುವಂಥ ಕೆಲಸವನ್ನ ಮೊದಲಿಂದನೂ ಮಾಡ್ತಾ ಇದ್ದಾರೆ. ಅದನ್ನ ನಾವು ತೀವ್ರವಾಗಿ ಖಂಡನೆ ಮಾಡ್ತಿದ್ದೀವಿ. ಉದ್ದೇಶನೋ ದುರುದ್ದೇಶನೋ ಸ್ವಾಮೀಜಿಯವರ ಗೌರವಕ್ಕೆ ಅವರ.